ಒಡೆದೋದಂಥ ಮಡಕೆ ವ್ಯತ್ಯಾಸ ಆದಂಥ ಸಂಬಂಧ ಯಾವಾಗಲೂ ಡ್ಯಾಮೇಜ್. ಹಂಗೆ ಸಿ ಎಂ ಸ್ಥಾನದ ಬದಲಾವಣೆಯ ಚರ್ಚೆಗೆ ಯಾಕೋ ಫುಲ್ ಸ್ಟಾಪ್ ಬೀಳ್ತಾ ಇಲ್ಲ. ಯಾಕಂದರೆ ಪವರ್ ಶೇರಿಂಗ್ ಚೆಂಡು ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಅಂಗಳಕ್ಕೆ ಬಂದಿದೆ. ಡಿಸೆಂಬರ್ ಹದಿನಾಲ್ಕರಂದು ಅದಾದ ನಂತರ ಎಲ್ಲ ಗೊಂದಲಕ್ಕೆ ತೆರೆ ತೆರೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಸಿ ಎಂ ಪಾಪ ಡಿ ಸಿ ಎಂ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿ ನಾವೆಲ್ಲ ಕರೆಕ್ಟಾಗಿದ್ದೀವಿ, ನಮ್ದೇನಿಲ್ಲ, ಎಲ್ಲ B J P J D S ಈ ಮೀಡಿಯಾದವ್ರದ್ದೇ ಅಂತ ಹೇಳಿದ್ರು. ಆದರೂ ಆ ಕಾಂಗ್ರೆಸ್ ಪಡ್ಸಾಲಲ್ಲಿ ಇನ್ನು ಜನವರಿಗೆ ನೋಡಿ, ಫೆಬ್ರವರಿಗೆ ನೋಡಿ, ಡಿಸೆಂಬರ್ ಎಂಡಿಗೆ ನೋಡಿ ಅನ್ನೋ ಚರ್ಚೆಗಳು ನಡೀತಾ ಇದೆ. ಇದೀಗ ಡಿ ಕೆ ಶಿವಕುಮಾರ್ ಬೆಳಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾಟಿ ಕೋಳಿ ಊಟದ ಅರೇಂಜ್ ಮಾಡಿದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಪ್ರೀತಿಯಿಂದ ಆಹ್ವಾನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಕೂಡ ಒಪ್ಕೊಂಡು ಬೆಂಗಳೂರಿನ ಸದಾಶಿವನಗರದ ಡಿ ಕೆ ಶಿವಕುಮಾರ್ ನಿವಾಸಕ್ಕೆ ಬೆಳ ಬೆಳಗ್ಗೆ ನಾನ್ ವೆಜ್ ನಾಟಿ ಕೋಳಿ ಊಟಕ್ಕೆ ಹೊರಟವ್ರೆ. ಎಸ್, ಇದೆಲ್ಲ ಸುದ್ದಿಗಳು ಸೇರಿದಂತೆ ಬೇರೆ ಬೇರೆ ಸುದ್ದಿಗಳೆಲ್ಲ ಇದೆ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸಲ್ಲಿ. ಎಲ್ರಿಗೂ ಕೂಡ ಸ್ವಾಗತ. ಪವರ್ ಶೇರಿಂಗ್ ಚೆಂಡು ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಅಂಗಳಕ್ಕೆ ಬಂದು ಬಿದ್ದಿದೆ. ಕುರ್ಚಿ ವಿವಾದದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮಾಹಿತಿ ನೀಡಿದ್ದು ಮಧ್ಯ ಪ್ರವೇಶ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ನವೆಂಬರ್ ಇಪ್ಪತ್ತರ ಬಳಿಕ ನಡೆದ ಎಲ್ಲಾ ಘಟನೆಗಳ ಬಗ್ಗೆ ಪಿನ್ ಟು ಪಿನ್ ವರದಿ ನೀಡಿದ್ದಾರೆ. ಇದಕ್ಕೆ ಸೋನಿಯಾ ಗಾಂಧಿ ಪ್ರತಿಕ್ರಿಯಿಸಿದ್ದು, ಎಲ್ಲವನ್ನ ಶೀಘ್ರವೇ ಪರಿಹರಿಸೋಣ, ಬಗೆಹರಿಸೋಣ ಅಂತ ಹೇಳಿದ್ದಾರಂತೆ. ಹೀಗಾಗಿ ಸಂಸತ್ ಅಧಿವೇಶನದ ಬಳಿಕ ಅಂತಿಮ ಹಂತದ ಮಾತುಕತೆ ನಡೆಯುವ ಸಾಧ್ಯತೆಗಳಿವೆ. ಡಿಸೆಂಬರ್ ಹದಿನಾಲ್ಕರಂದು ದೆಹಲಿಯಲ್ಲಿ ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ಇದ್ದು Siddaramaiah, ಡಿ ಕೆ ಶಿವಕುಮಾರ್ ಭಾಗಿಯಾಗಲಿದ್ದಾರಂತೆ. ಪ್ರತಿಭಟನೆ ಬಳಿಕ ಸಭೆ ನಡೆಯಲಿದ್ದು ಎಲ್ಲಾ ಗೊಂದಲಗಳಿಗೂ ತೆರೆ ಬೀಳುವ ಸಾಧ್ಯತೆ ಇದೆ. ಸೋನಿಯಾ ಗಾಂಧಿ ಡಿ ಕೆ ಪರವಾಗಿದ್ದಾರೆ, ರಾಹುಲ್ ಸಿದ್ದರಾಮಯ್ಯ ಪರವಾಗಿದ್ದಾರೆ. ಯಾಕೆಂದರೆ ಸೋನಿಯಾ ಗಾಂಧಿನ ತಿಹಾರ್ ಜೈಲಿಗೆ ಹೋಗಿ ಡಿ ಕೆ ಶಿವಕುಮಾರ್ ಮಾತು ಕೊಟ್ಟಿದ್ದು, ಅಧ್ಯಕ್ಷ ಆಗೋದು, ಈ ಸಿ ಎಂ ಇವೆಲ್ಲ ಅಂತ ಹೇಳ್ತಾರೆ. ಮತ್ತು ಜೊತೆಗೆ ಈ ಅಧಿಕಾರ ಹಂಚಿಕೆ ಸೂತ್ರ ಟೈಮಲ್ಲಿ ಖರ್ಗೆ ಇದ್ರಂತೆ ಅಂತ. ಹಾಗಾಗಿ ಅಂತೆ ಕಂತೆಗಳಿಗೆ ಫುಲ್ ಸ್ಟಾಪು ಬದಲಾದಾಗ, ಇಲ್ಲಾಂದರೆ ಸಿದ್ದರಾಮಯ್ಯವ್ರು ಆರಾಮಾಗಿ ಹೋಗ್ತಿರ್ತಾರೆ. ಸಹಜ ಅಲ್ಲ, ಸಾರಾಸಟ್ಟಾಗಿ ನಾ ಹೈಕಮಾಂಡ್ ಹೇಳಿದ್ರ ಹೇಳ್ದಂಗೆ ಕೇಳ್ತೀವಿ ಅಂತ ಹೇಳ್ಬಿಟ್ಟವ್ರೆ. ಇಲ್ಲಪ್ಪ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಹೇಳಿ ಪಕ್ಕದಲ್ಲಿ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಹೌದು ಹೌದು ಇವರೇ ಐದು ವರ್ಷ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಬಟ್ ಹೈಕಮಾಂಡ್ ಮಾತನ್ನು ಕೇಳ್ತೀವಿ ಅಂತ ಹೇಳಿದರೆ ಹೈಕಮಾಂಡ್ ಅಂಗಳದಲ್ಲಿದೆ, ನೋಡ್ಬೇಕೇನಾಗುತ್ತೆ ಅಂತ. ರಾಜ್ಯ ಕಾಂಗ್ರೆಸ್ನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಸರಣಿ ಮುಂದುವರೆದಿದೆ. ಹೈಕಮಾಂಡ್ ಸೂಚನೆ ಮೇರೆಗೆ ಕಳೆದ ಶನಿವಾರ ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಡಿಸಿಎಂ ಇಡ್ಲಿ ತಿಂದು ಬ್ರೇಕ್ಫಾಸ್ಟ್ ಮುಗಿಸಿದ್ರು. ಡಿಕೆಗಾಗಿ ಇಡ್ಲಿ, ವಡೆ, ಉಪ್ಪಟ್ಟು, ಕೇಸರಿ ಬಾತ್ ಸೇರಿದಂತೆ ಬಹಳಷ್ಟು ವೆಜ್ ಊಟ ಮಾಡಿಸಿದ್ರು. ಇದೀಗ ಡಿ ಕೆ ಶಿವಕುಮಾರ್ ಸರದಿ ಸಿದ್ದರಾಮಯ್ಯನವ್ರ ಟೇಸ್ಟ್ ಏನು ಅಂತ ತಿಳ್ಕೊಂಡವ್ರೆ. ಸೊ ಹೀಗಾಗಿ ಸಿದ್ದರಾಮಯ್ಯನವರ ರುಚಿಗೆ ಅಭಿರುಚಿಗೆ ತಕ್ಕಂತೆ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ.
D K Shivakumar C M ಅವ್ರನ್ನ ಬನ್ನಿ ಅಂತ, ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಜೊತೆಗೆ ಆ ಊಟದಲ್ಲಿ ಒಂದಷ್ಟು, ಯಾಕೆಂದರೆ ಯಾವಾಗಲೂ ನಾಟಿ ಕೋಳಿ ಊಟ ಭಾಳ ಇಷ್ಟಪಡ್ತಾರೆ ನಾಟಿ ಸ್ಟೈಲು ಸಿದ್ದರಾಮಯ್ಯನವರು. ಹಾಗಾಗಿ ನಾಟಿ ಕೋಳಿ ಖಾದ್ಯಗಳನ್ನು ಡಿ ಕೆ ಶಿವಕುಮಾರ್ ಬೆಳಬೆಳಗ್ಗೆ ಮಾಡಿಸ್ತಾವ್ರಂತೆ. ಸಿದ್ದರಾಮಯ್ಯನವ್ರ ಬ್ರೇಕ್ಫಾಸ್ಟ್ ಇಡ್ಲಿ ಜೊತೆಗೆ ನಾಟಿ ಕೋಳಿ ಸಾಂಬಾರ್, ನಾಟಿ ಕೋಳಿ ಫ್ರೈ ಇವೆಲ್ಲ ರೆಡಿ ಆಗ್ತಿದೆಯಂತೆ. ಯಾಕಂದರೆ ಉಲ್ಟ ಬರೀ ಬ್ರೇಕ್ಫಾಸ್ಟ್ ಇದ್ದರೆ ನೋ ಇಶ್ಯೂ, ಬ್ರೇಕ್ಫಾಸ್ಟ್ ಅವರಲ್ಲಿ ವೆಜ್ಜು, ಇವರಲ್ಲಿ ನಾನ್ ವೆಜ್ಜು. ಸಿದ್ದರಾಮಯ್ಯನವರ ಇಷ್ಟವಾದಂಥ ಬ್ರೇಕ್ಫಾಸ್ಟ್ ರೆಡಿ ಇದೆ, ಬಟ್ ಡಿ ಕೆ ಶಿವಕುಮಾರ್ಗೆ ಇಷ್ಟವಾದಂಥ ಅಧಿಕಾರ ಆ ಮಟ್ಟಿಗೆ ರೆಡಿ ಇದೆಯಾ ಅಂತ ನೋಡಬೇಕು. ಬ್ರೇಕ್ಫಾಸ್ಟ್ ಮೀಟಿಂಗ್ ನನಗೂ ಸಿ ಎಂಗೂ ಸಂಬಂಧಪಟ್ಟಂಥ ವಿಚಾರ, ನಾವಿಬ್ಬರು ಬ್ರದರ್ಸ್ ಥರ ಇದ್ದೀವಿ, ನಮ್ಮಲ್ಲಿ ಯಾವುದೇ ಗುಂಪು ಇಲ್ಲ ಅಂತ D C M D K Shivakumar ಪುನರುಚ್ಚರಿಸಿದ್ದಾರೆ. ಕೆಂಗಲ್ ಹನುಮಂತಯ್ಯನವರ ಪುಣ್ಯತಿಥಿ ಹಿನ್ನೆಲೆ ವಿಧಾನಸೌಧದ ಕಾರ್ಯಕ್ರಮದಲ್ಲಿ D C M D K Shivakumar ಭಾಗಿಯಾಗಿದ್ರು. ಬಳಿಕ ಮಾಧ್ಯಮಗಳ ಜೊತೆ ಡಿ ಕೆ ಶಿವಕುಮಾರ್ ಮಾತನಾಡಿದ್ರು. ನಾವೆಲ್ಲ ಒಂದು ಕುಟುಂಬದವರ ರೀತಿ ಹದಿನಾರು ಹದಿನೇಳು ವರ್ಷದಿಂದ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಈಗ ಅವರ ನಾಯಕತ್ವಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ. ನಾವೆಲ್ಲ ಸೌಹಾರ್ದತೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೇವೆ. ನನ್ನ ಬಳಿ ಯಾವುದೇ ಗುಂಪು ಇಲ್ಲ, ನಾವು ಹುಟ್ಟುವಾಗ ಒಬ್ಬರೇ, ಸಾಯುವಾಗಲೂ ಒಬ್ಬರೇ, ಹಾಗಾಗಿ ಗುಂಪು ಏಕ್ ಬೇಕು ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಡಿ ಕೆ ಶಿವಕುಮಾರ್ ಬ್ರದರ್ಸ್ ಸಂಖ್ಯೆ ಜಾಸ್ತಿ ಆಗ್ತೈತೆ, ಬರೀ ಡಿ ಕೆ ಸುರೇಶ್ ಅವರಲ್ಲ. ಡಿ ಕೆ ಸುರೇಶ್ ಅವ್ರ ನಂತರ ಅಲ್ಪಸಂಖ್ಯಾತ ಸಂಬಂಧ ನಮ್ಮ ಬ್ರದರ್ಸ್ ಇದ್ದಂಗೆ ಅಂದಿದ್ರು, ಈಗ ಇವರು ಬ್ರದರ್ಸ್ ಇದ್ದಂಗೆ ಅಂತ ಅದ್ಭುತವಾದ ಡೈಲಾಗ್ಗಳನ್ನ ಹೇಳೋದ್ರಲ್ಲಿ ಎತ್ತಿದ ಕೈ ಡಿ ಕೆ ಶಿವಕುಮಾರ್ ಆ ಕಾಲಕ್ಕೆ ತಕ್ಕಂಗೆ. ಹಾಗಾಗಿ ಅವರ ಬ್ರದರ್ ಅವ್ರು ಇಷ್ಟಪಟ್ಟದ್ದು ಕೊಡಲಿ ಅಂತ ವಿಶ್ ಮಾಡೋಣ, ಏನಾಗತ್ತೆ ನೋಡಬೇಕು. ಸಿ ಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯನವರು ಗಟ್ಟಿಯಾಗಿದ್ದಾರೆ, ಅವರೇ ಮುಂದುವರಿತಾರೆ ಅಂತ ಸಚಿವ ಮಹಾದೇವಪ್ಪ ಹೇಳಿದ್ದಾರೆ. ಕುರ್ಚಿ ಕಿತ್ತಾಟಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದ ಬೆನ್ನಲ್ಲೇ ಮಾಧ್ಯಮಗಳಿಗೆ ಮಹಾದೇವಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಬದಲಾವಣೆ ವಿಷಯ ಪಕ್ಷದ ಮುಂದೆಯೇ ಇಲ್ಲ, ಅಂತೆ ಕಂತೆ ಮಾತುಗಳು ಈಗೇಕೆ, ಯಾವುದೇ ಗೊಂದಲ ಇರಬಾರದು ಅಂತ C M D C M breakfast meeting ಮಾಡಿದ್ದಾರೆ. ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಐದು ವರ್ಷ ಸರ್ಕಾರ ನಡೆಸ್ತೇವೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಕ್ರಿಕೆಟ್ ಆಡುವ ಹನ್ನೊಂದು ಮಂದಿ ಮಾತ್ರ ಬ್ಯಾಟ್ ಬೀಸಬೇಕು, ಉಳಿದವರು ಬ್ಯಾಟ್ ಬೀಸಿದರೆ ಏನು ಪ್ರಯೋಜನವಿಲ್ಲ. ಸ್ವಾಮೀಜಿಗಳು ಸೇರಿದಂತೆ ಯಾರೇ ಬ್ಯಾಟ್ ಬೀಸಿದ್ರು ಹೈಕಮಾಂಡ್ ನಿರ್ಧಾರವೇ ಅಂತಿಮ. ನಮ್ಮ ಸರ್ಕಾರ ಸ್ಥಿರವಾಗಿದ್ದು ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಮಹಾದೇವಪ್ಪ ಹೇಳಿದ್ದಾರೆ. ಮಹಾದೇವಪ್ಪ ಹೇಳೋದು ಕರೆಕ್ಟು, ಹನ್ನೊಂದು ಜನನೇ ಬ್ಯಾಟ್ ಬೀಸಬೇಕು, ಹನ್ನೆರಡನೇವ್ರು ಹಾಕ ಆಡೋಕ್ಕಾಗಲ್ಲ. ಆದ್ರೆ ಹೈಕಮಾಂಡೇ ಇಲ್ಲಿ ಬ್ಯಾಟ್ ಬೀಸಬೇಕು, ಮಹಾದೇವಪ್ಪನವ್ರದ್ದೇನು ಕೆಲಸ ಇಲ್ಲ. ಇವರೇ ಐದು ವರ್ಷ ಅಂತ ಹೇಳಕ್ಕೆ ಇವ್ರದ್ದು ಏನು ಬ್ಯಾಟ್ ಇಲ್ಲ ಅವ್ರ ಕೈಲಿ. ಹೇಗೆ ಕ್ರಿಕೆಟ್ನ ಹನ್ನೊಂದು ಜನ ಆಡಬೇಕು, ಕಾಂಗ್ರೆಸ್ ಅಲ್ಲಿ ನಿರ್ಧಾರ ಮಾಡೋದು ಹೈಕಮಾಂಡ್ ನಾಲ್ಕೈದು ಜನ. ಆದರೆ ಮಹಾದೇವಪ್ಪನವ್ರು ನಮ್ಮಲ್ಲಿ ಗೊಂದಲ ಇಲ್ಲ, ಇವರೇ ಮುಂದುವರಿತಾರೆ ಐದು ವರ್ಷ ಅಂತ ಹೇಳಕ್ಕೆ ಇವ್ರಿಗೂ ಅವಕಾಶ ಇಲ್ಲ. ಆದರೂ ಹೇಳ್ತಾವ್ರೆ, ಇವ್ರು ಹೆಂಗೆ ಹೇಳ್ತಾರೆ ಹಂಗ ಅವ್ರ ಸ್ವಾಮೀಜಿಗಳು ಹೇಳ್ತಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಅಧಿಕಾರ, ಈಗಿರೋ ಅಧಿಕಾರ ನಿಮ್ಮದು, ಇಪ್ಪತ್ತೆಂಟರ ಅಧಿಕಾರ ನಿಮ್ಮದೇ ಅಂತ ಹೇಳಕ್ಕೆ ಜನ ಹೇಳ್ಬೇಕಂಗೆ. ಮಹಾದೇವಪ್ಪನವ್ರು ಹೇಳ್ಬಿಟ್ರೆ ಹಾಗಾಗಿ ಯಾಕಂದರೆ ನಿಮ್ಮನ್ನೇ ಒಂದ್ಸಲ ಮನೆಗೆ ಕಳಿಸ್ತಾರೆ, ಒಂದ್ಸಲ ಗೆಲ್ತೀರಿ, ಒಂದ್ಸಲ ಸೋಲ್ತೀರಿ. ಸೊ ಹಾಗಾಗಿ ಲೆಕ್ಕಾಚಾರ ಬೇರೆ ಇರುತ್ತೆ ಮಹದೇವಪ್ಪನವರು. ಆದರೂ ಭಾಳ ವಿಶ್ವಾಸ ಅವ್ರಿಗೆ. ಹ್ಞೂ ಹನ್ನೊಂದು ಜನನೇ ಬ್ಯಾಟ್ ಬೀಸಬೇಕು ಅಂತ ಹೇಳ್ತಾರೆ, ಹನ್ನೆರಡನೇವ್ರು ಆಗಲ್ಲ ಅಂತಾರೆ. ಹೈಕಮಾಂಡ್ ಐದು ಜನ ಮಾತ್ರ ಬ್ಯಾಟ್ ಬ್ಯಾಟ್ ಬೀಸ್ಬೇಕಿಲ್ಲಿ, ಯಾರು ಇರಬೇಕು ಯಾರು ಹೋಗ್ಬೇಕು ಅಂತ. ಆದ್ರೆ ಇವ್ರು ಇವರೇ ಮುಂದುವರಿತಾರೆ ಅಂತ ಹೇಳ್ತಾರೆ. ಹಾಗೆ ಅವರು ಮಾತಾಡೋದು ಮಹದೇವಪ್ಪನವರೇ. ಸಚಿವ ಸ್ಥಾನ ಬಿಟ್ಟು ಕೊಡಲು ಹೇಳಿದ್ರೆ ನಾನು ಸಿದ್ಧ ಇದ್ದೇನೆ ಅಂತ ಸಚಿವ ಬೈರತಿ ಸುರೇಶ್ ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧಾರದಂತೆ ಮುಂದುವರಿಯೋದಾಗಿ ಸಿಎಂ ಡಿಸಿಎಂ ಹೇಳಿದ್ದಾರೆ. ಯಾವಾಗ ಏನ್ ಮಾಡಬೇಕೆಂದು ಅವರಿಬ್ಬರು ಮಾತನಾಡ್ಕೊಳ್ತಾರೆ. ಬಿಜೆಪಿ ಪಕ್ಷದವರ ಮಾತುಗಳಿಗೆಲ್ಲ ಉತ್ತರಿಸೋಕಾಗತ್ತಾ? ವಿಜೇಂದ್ರ ಬಣ ಅಂತಾರೆ, ಅರವಿಂದ್ ಲಿಂಬಾವಳಿ ಒಂದು ಗುಂಪು ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಮೊದಲು ಬಗೆಹರಿಸಿಕೊಳ್ಳಲು ಹೇಳಿ. ಯಾವಾಗಾದರೂ ಐದು ವರ್ಷ ಆಡಳಿತ ನಡೆಸಿದ್ದಾರೆ. ಒಂದೊಂದು ಸರ್ಕಾರ ಇದ್ದಾಗಲೂ ಮೂರ್ ಮೂರು ಜನ ಮುಖ್ಯಮಂತ್ರಿಗಳನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಹಾಗೇನಿಲ್ಲ, ನಮ್ಮಲ್ಲಿ ಎಲ್ಲ ಸರಿಯಾಗಿದೆ. ಬಿಜೆಪಿಯವರಿಗೆ ಕಾಂಗ್ರೆಸ್ನಲ್ಲಿ ಜಗಳ ಆಗ್ಬೇಕಿತ್ತು, ಆಗಿಲ್ಲ ಅನ್ನೋದೇ ಅವರಿಗೆ ಹೊಟ್ಟೆ ಉರಿ. ಹೀಗಂತ ಬಿಜೆಪಿಗರ ವಿರುದ್ಧ ಬೈರತಿ ಸುರೇಶ್ ವಾಗ್ದಾಳಿ ನಡೆಸಿದ್ದಾರೆ. ಕರೆಕ್ಟ್ ಇವ್ರು ಹೇಳಿದ್ದು. ಬಿಜೆಪಿಲೇ ಮನೆಯೊಂದು ಮೂರು ಬಾಗ್ಲಾಗೈತೆ, ಇವರು ಇವರಲ್ಲಿ ಗಲಾಟೆ ಆಗಲಿ ಅಂತ ಕಾಯ್ತಾರೆ ಅನ್ನೋ ಸತ್ಯ. ಆದ್ರೆ ಇವರಲ್ಲಿ ಗಲಾಟೆನೇ ಇಲ್ಲ ಅನ್ನೋದು ಸುಳ್ಳು. ಅವರವರೇ ಸರಿ ಮಾಡ್ಕೋದ್ರೆ C M D C M ಅನ್ನೋದು ಸತ್ಯ. ಸೊ ಒಂದಷ್ಟು ಒಳ್ಳೇದು ಹೇಳಿದ್ದಾರೆ, ಒಂದಷ್ಟು ತಪ್ಪು ತಪ್ಪು ಹೇಳ್ಬಿಟ್ಟಿದ್ದಾರೆ ಅಷ್ಟೇ ಬೈರತಿ ಸುರೇಶ್. ನಾಯಕತ್ವ ಬದಲಾವಣೆ ವಿಚಾರವಾಗಿ ಸ್ವಾಮೀಜಿಗಳು ಧರ್ಮ ರಕ್ಷಣೆ ಮಾಡಬೇಕು, ರಾಜಕೀಯ ಎಂಟ್ರಿ ಆಗಬಾರ್ದು ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ಮಾಗಡಿ ಕಾಂಗ್ರೆಸ್ ಶಾಸಕ ಎಚ್ ಸಿ ಬಾಲಕೃಷ್ಣ ತಿರುಗೇಟನ್ನು ಕೊಟ್ಟಿದ್ದಾರೆ. ಇವರು ಸಿಎಂ ಆಗಿದ್ದಾಗ ಶ್ರೀಗಳ ಆಶೀರ್ವಾದ ಇರಲಿಲ್ವಾ? ಕುಮಾರಸ್ವಾಮಿ ಏನು ಸ್ವಯಂ ಘೋಷಿತ ದೇವ ಮಾನವರ? ನಾನು ರಾಜಕೀಯಕ್ಕೆ ಹೊಸದಾಗಿ ಬಂದ ವೇಳೆ ಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ ಚೆನ್ನಾರೆಡ್ಡಿ ಆಯೋಗದ ವಿರುದ್ಧ ಹೋರಾಟ ಆಯಿತು. ಆ ಹೋರಾಟ ಮಾಡಿದ್ದೆ ದೇವೇಗೌಡರನ್ನ ಸಿಎಂ ಮಾಡೋಕೆ. ಆಗ ದೇವೇಗೌಡರು ಮುಖ್ಯಮಂತ್ರಿ ಆದರು. ಈಗ ಅದೇ ಶ್ರೀಗಳ ಬಗ್ಗೆ ಎಚ್ ಡಿ ಕೆ ಚಿಲ್ಲರೆ ಹೇಳಿಕೆ ನೋಡೋದನ್ನ ಬಿಡಬೇಕು ಅಂತ ಮಾಗಡಿ ಬಾಲಕೃಷ್ಣ ಗುಡುಗಿದ್ದಾರೆ. ಇನ್ನು ಸದ್ಯ ಯಾವುದೇ ಕ್ರಾಂತಿ ಇಲ್ಲ, ನಾವೆಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ಹೋರಾಟಕ್ಕೆ ಸಿದ್ಧವಾಗುತ್ತಿದ್ದೇವೆ. ಸಿಎಂ ಡಿಸಿಎಂ ನಡುವೆ ಏನು ಒಪ್ಪಂದ ಅನ್ನೋದರ ಬಗ್ಗೆ ನಾವ್ಯಾಕೆ ಬಹಿರಂಗವಾಗಿ ಹೇಳಬೇಕು? ಸಮಯ ಬಂದಾಗ ಎಲ್ಲಾ ಕುತೂಹಲವನ್ನ ತಡಿಸ್ತೇವೆ ಅಂತ ಎಚ್ ಸಿ ಬಾಲಕೃಷ್ಣ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕರೆಕ್ಟು, ಅವಾಗವಾಗ ಎರ್ರಾಬಿರಿ ಮಾತನಾಡುವಂತ ಬಾಲಕೃಷ್ಣ ಅವರು ಬಹಳ ಹುಷಾರಾಗಿ ಮಾತಾಡ್ತವ್ರೆ. ಯಾರ್ಯಾರು ಯಾವಾಗ ಯಾವಾಗ ಏನೇನು ಮಾತಾಡಬೇಕು ಅದಾಗತ್ತೆ ಅಂತ. At the same time Kumaraswamy ಅವ್ರ ಪರವಾಗಿ, ದೇವೇಗೌಡರ ಪರವಾಗಿ ಸ್ವಾಮೀಜಿಗಳು ಲಾಬಿ ಮಾಡಿದ್ದಾರೆ. ಬಟ್ ಈಗ ನೀವು ಯಾಕೆ ಹಿಂಗೆ ಹೇಳ್ತೀರಿ ಅಂತ ಅವ್ರನ್ನ ಕೇಳಿರುವಂಥದ್ದು ವಾಸ್ತವ. ನಡೀತಾ ಇರ್ತೀವಲ್ಲ ಸಹಜ. ಜೆ ಡಿ ಎಸ್ ವರ್ಸಸ್ ಹಳೆ ಮೈಸೂರು ಕಾಂಗ್ರೆಸ್ ಫೈಟ್ ಇದ್ದದ್ದೇ, ಅದರಲ್ಲೂ ಬಾಲಕೃಷ್ಣ ವರ್ಸಸ್ ಕುಮಾರಣ್ಣನ ಫೈಟು ಕಂಟಿನ್ಯೂ.
ಇಂದಿನಿಂದ ಸಂಸತ್ ಅಧಿವೇಶನ ಶುರುವಾಗಿದ್ದು ಡಿಸೆಂಬರ್ ಹತ್ತೊಂಬತ್ತರಂದು ಮುಕ್ತಾಯಗೊಳ್ಳಲಿದೆ. ಲೋಕಸಭೆ ಕಲಾಪದ ಆರಂಭದಲ್ಲಿ ವಿಶ್ವಕಪ್ ಗೆದ್ದ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಹಾಗೂ ಅಂಧರ ಮಹಿಳಾ ಕ್ರಿಕೆಟ್ ಮತ್ತು ಕಬಡ್ಡಿ ತಂಡಕ್ಕೆ ಅಭಿನಂದನೆ ಸಲ್ಲಿಸಲಾಯಿತು. ಆರಂಭದಲ್ಲೇ ಲೋಕಸಭೆಯಲ್ಲಿ ವಿಪಕ್ಷಗಳು ಎಸ್ಐಆರ್ ಹಾಗೂ ವೋಟ್ ಚೋರಿ ಮತ್ತು ದಿಲ್ಲಿ ಸ್ಫೋಟ ಪ್ರಕರಣ ಕುರಿತು ಚರ್ಚಿಸಲು ಆಗ್ರಹಿಸಿದ್ವು. ಗದ್ದಲ ಸೃಷ್ಟಿಯಾಯಿತು. ಪರಿಣಾಮ ಮಧ್ಯಾಹ್ನದವರೆಗೆ ಕಲಾಪ ಮುಂದೂಡಲಾಗಿತ್ತು. ಇನ್ನು ತಂಬಾಕು ಉತ್ಪನ್ನಗಳ ಮೇಲಿನ ಒಟ್ಟಾರೆ ತೆರಿಗೆ ಹೊರೆಯನ್ನ ಕಾಯ್ದುಕೊಳ್ಳಲು ಸಂಬಂಧಿಸಿದಂತೆ ಎರಡು ಮಸೂದೆಗಳನ್ನು ಮಂಡಿಸಲಾಯಿತು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ಸದಸ್ಯರ ಗದ್ದಲದ ನಡುವೆಯೇ ಮಸೂದೆ ಮಂಡಿಸಿದರು. ತಂಬಾಕು ಉತ್ಪನ್ನಗಳ ಮೇಲಿನ ಸೆಸ್ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರಲಿದೆ. ಸಾರ್ವಜನಿಕ ಆರೋಗ್ಯ ವೆಚ್ಚಗಳಿಗಾಗಿ ಹೆಚ್ಚುವರಿ ತೆರಿಗೆ ಸಂಗ್ರಹಿಸುವುದರ ಇದರ ಉದ್ದೇಶವಾಗಿದೆ. ಇನ್ನು ಅಧಿವೇಶನಕ್ಕೂ ಮುನ್ನ ಮಾಧ್ಯಮಗಳ ಜೊತೆ ಮಾತನಾಡಿರ್ತಕ್ಕಂಥ ಪ್ರಧಾನಿ ಮೋದಿ, ಈ ಸಂಸತ್ತು ದೇಶದ ಬಗ್ಗೆ ಏನು ಯೋಚಿಸುತ್ತದೆ, ದೇಶಕ್ಕಾಗಿ ಏನು ಮಾಡಲು ಬಯಸುತ್ತದೆ ಎಂಬುದರ ಮೇಲೆ ಗಮನ ಕೇಂದ್ರೀಕರಿಸಬೇಕು. ವಿರೋಧ ಪಕ್ಷಗಳು ಸಹ ತನ್ನ ಜವಾಬ್ದಾರಿ ಅರಿತು ಕಾರ್ಯನಿರ್ವಹಿಸಬೇಕು. ಆ ರೀತಿಯ ಬಲವಾದ ಸಮಸ್ಯೆಗಳನ್ನು ಎತ್ತಬೇಕು. ಅವರ ಸೋಲಿನ ನಿರಾಶೆಯನ್ನ ಮರೆತು ಬಿಡಬೇಕು ಅಂತ ವಿಪಕ್ಷಗಳಿಗೆ ಮೋದಿ ಟಾಂಗ್ ಕೊಟ್ಟಿದ್ರು. ದುರದೃಷ್ಟವಶಾತ್ ಸೋಲನ್ನ ಅರಗಿಸಿಕೊಳ್ಳಲು ಸಾಧ್ಯವಾಗದ ಕೆಲವು ಪಕ್ಷಗಳಿವೆ. ಬಿಹಾರ ಫಲಿತಾಂಶ ಬಂದು ಸ್ವಲ್ಪ ದಿನ ಆಗಿರೋದ್ರಿಂದ ಅವರು ಸ್ವಲ್ಪ ಶಾಂತವಾಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಸೋಲಿನಿಂದ ಹೊರಬಂದಿಲ್ಲ ಎಂಬ ವಿಚಾರವನ್ನ ನಿನ್ನೆಯಷ್ಟೇ ನಾನು ಕೇಳಿದೆ. ನಾಟಕ ಮಾಡಬಯಸುವವರು ಅದನ್ನು ಇಲ್ಲಿ ಮಾಡಬಾರದು, ಮಾಡಿದ್ರೆ ಅದು ಸರಿ ಇಲ್ಲ ಅನ್ನೋ ದಾಟಿಯ ವ್ಯಂಗ್ಯವಾಡಿದ್ರು. ಇನ್ನು ನಮೋ ವ್ಯಂಗ್ಯಕ್ಕೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿದ್ದು, ಚಳಿಗಾಲದ ಅಧಿವೇಶನದ ಮೊದಲ ದಿನದಂದು ಸಂಸತ್ತಿನಲ್ಲಿ ನಿಜವಾದ ಸಮಸ್ಯೆಗಳನ್ನು ಪರಿಹರಿಸುವ ಬದಲು ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ತಮ್ಮ ಡ್ರಾಮಾ ಬಾಜಿ ತೋರಿಸಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಮೋದಿ ವರ್ಸಸ್ ಖರ್ಗೆ ನಡೀತಾ ಇದೆ ಬಹಳ ವರ್ಷದಿಂದ. ಬಟ್ ಅವ್ರು ಇವ್ರನ್ನ ಟೀಕೆ ಮಾಡೋದು, ಇವ್ರು ಅವ್ರನ್ನ ಟೀಕೆ ಮಾಡೋದು, ಯಾರು ಯಾರನ್ನ ಟೀಕೆ ಮಾಡಿ, ಬಟ್ ಜನಗಳಿಗೋಸ್ಕರ ಕೆಲಸ ಮಾಡಿ, ಜನ ಬಯಸೋದು ಅದನ್ನೇ. ನನ್ನಂತೆ ಕಾವಿ ಧರಿಸಿದವರು ಬಸವ ತಾಲಿಬಾನಿಗಳು ಎಂದು ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣದಲ್ಲಿ ಬಜರಂಗದಳ ಹನುಮಮಾಲಾ ದೀಕ್ಷಾ ಕಾರ್ಯಕ್ರಮ ಏರ್ಪಡಿಸಿತ್ತು. ಆ ವೇಳೆ ಕನ್ನೇರಿ ಶ್ರೀಗಳು ಭಾಷಣವನ್ನ ಮಾಡಿದ್ರು. ಈ ಮಾಲೆ ಪೊಲೀಸ್ ಇದ್ದಂತೆ ನಮ್ಮನ್ನ ಕೆಟ್ಟ ಕೆಲಸ ಮಾಡಲು ಬಿಡೋದಿಲ್ಲ. ಏನಾದರೂ ತಪ್ಪು ಕೆಲಸ ಮಾಡಲು ಹೊರಟ್ರೆ ಅದು ನಮ್ಮನ್ನ ತಡೆಯುತ್ತೆ. ನಮ್ಮಲ್ಲಿ ಪಂಡರಾಪುರಕ್ಕೆ ಹೋಗುವವರು ಮಾಲೆ ಹಾಕಿಕೊಳ್ತಾರೆ. ಯಾರಾದರೂ ಮದ್ಯದಂಗಡಿ ಕಡೆ ಹೊರಟ್ರೆ ಮತ್ತೆ ಯಾರಾದರೂ ಅಡ್ಡೆಗೆ ಹೊರಟಿದ್ರೆ ಬಾಯಿ ಕಡೆ ಎಂದು ಕರೆಯುತ್ತೆ. ಹನುಮ ಮಾಲೆ ಕುರಿತು ಕೆಲವರು ಟೀಕೆ ಮಾಡಬಹುದು. ಕಮ್ಯುನಿಸ್ಟರು ಹಾಗೂ ನಮ್ಮಂತ ಕಾವಿ ಬಟ್ಟೆ ಧರಿಸಿರುವ ಬಸವ ತಾಲಿಬಾನಿಗಳು ಮಾಲೆ ಬಗ್ಗೆ ಟೀಕೆ ಮಾಡಬಹುದು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಒಂದಷ್ಟು ವಿವಾದಕ್ಕೆ ಕಾರಣ ಆಗಿದೆ.
ದಿತ್ವಾ ಚಂಡಮಾರುತದ ಅಬ್ಬರಕ್ಕೆ ಭಾರೀ ಭೂಕುಸಿತ, ಪ್ರವಾಹ ಸಂಭವಿಸಿದೆ. ಶ್ರೀಲಂಕಾದಲ್ಲಿ ಮುನ್ನೂರ ಮೂವತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದ್ದು ನಾನೂರ ಐವತ್ತೈದು ಜನರನ್ನ ಭಾರತೀಯ ವಾಯುಪಡೆ ರಕ್ಷಣೆ ಮಾಡಿದೆ. ಸುಮಾರು ಮುನ್ನೂರ ಇಪ್ಪತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ಒಂಬತ್ತೂವರೆ ಲಕ್ಷಕ್ಕೂ ಹೆಚ್ಚು ಜನರು ಸಂಕಷ್ಟಕ್ಕೆ ಸಿಲುಕಿದ್ದು ಒಂಬೈನೂರ ಹತ್ತೊಂಬತ್ತು ಪುನರ್ವಸತಿ ಕೇಂದ್ರ ಸ್ಥಾಪಿಸಲಾಗಿದೆ. ಆಪರೇಷನ್ ಸಾಗರ ಬಂಧು ಅಡಿ ಶ್ರೀಲಂಕಾಕ್ಕೆ ಭಾರತ ನೆರವಿನ ಹಸ್ತ ನೀಡಿದೆ. ಎಂಬತ್ತು ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಸಂತ್ರಸ್ತರಿಗೆ ಆಹಾರ, ಔಷಧ ಸೇರಿ ಅಗತ್ಯ ವಸ್ತುಗಳನ್ನು ಭಾರತ ತಲುಪಿಸಿದೆ. ಭಾರತೀಯ ವಾಯುಪಡೆಯ ಎಂಐ ಸೆವೆಂಟೀನ್ ಹೆಲಿಕಾಪ್ಟರ್ ನೆರವಿನಿಂದ ಶ್ರೀಲಂಕಾದಲ್ಲಿ ಸಿಲುಕಿದ್ದ ನಾನೂರು ಭಾರತೀಯರನ್ನ ರಕ್ಷಿಸಿ ಸ್ವದೇಶಕ್ಕೆ ಕಳಿಸಲಾಗಿದೆ. ಓರ್ವ ಪಾಕ್ ಪ್ರಜೆಯನ್ನ ರಕ್ಷಿಸಲಾಗಿದೆ. ಅಲ್ಲದೆ ಪೋಲೆಂಡ್ ಮೂರು, ಬೆಲಾರಸ್ ಆರು, ಇರಾನ್ನ ಐದು, ಆಸ್ಟ್ರೇಲಿಯಾದ ಒಂದು, ಬಾಂಗ್ಲಾದೇಶದ ಒಂದು, ಜರ್ಮನಿಯ ಇಬ್ಬರು, ದಕ್ಷಿಣ ಆಫ್ರಿಕಾದ ನಾಲ್ವರು, ಸ್ಲೋವೇನಿಯಾದ ಇಬ್ಬರು ಮತ್ತು ಯುನೈಟೆಡ್ ಕಿಂಗ್ಡಮ್ನ ಇಬ್ಬರು ನಾಗರಿಕರು ಸೇರಿದಂತೆ ಒಟ್ಟು ಐವತ್ತೈದು ಜನರನ್ನ ರಕ್ಷಣೆ ಮಾಡಿದೆ. ಇನ್ನು ದಿತ್ವಾ ಚಂಡಮಾರುತ ಅಬ್ಬರದಿಂದಾಗಿ ತಮಿಳುನಾಡಿನಲ್ಲಿ ಮೂವರು ಬಲಿಯಾಗಿದ್ದು, ಆಂಧ್ರಪ್ರದೇಶ ಹಾಗೂ ಕರ್ನಾಟಕದ ದಕ್ಷಿಣ ಒಳನಾಡಿನಲ್ಲೂ ಹೆಚ್ಚು ಮಳೆಯಾಗ್ತಾ ಇದೆ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.